ಬೆಳಗಾವಿ ಜಿಲ್ಲೆಯ ಜೀವನಾಡಿಯಾಗಿರುವಂತ ಹಿಡಕಲ್ ಜಲಾಶಯದಿಂದ ಹುಬ್ಬಳ್ಳಿ ಧಾರವಾಡ ಕೈಗಾರಿಕಾ ಪ್ರದೇಶಕ್ಕೇನು ಕೈಗಾರಿಕಾ ಗೋಸ್ಕರ ನೀರನ್ನ ಸರಬರಾಜು ಮಾಡ್ತಾ ಇದ್ದಾರೆ ಅದನ್ನ ವಿರೋಧಿಸಿ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಬೆಳಗಾವಿ ಜಿಲ್ಲಾ ಘಟಕದ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕುದ್ರ ಮುಖಾಂತರ ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆಯನ್ನ ಒತ್ತಾಯನ ಮಾಡ್ತಾ ಯಾಕಂದ್ರೆ ಯಾಕಂದ್ರ ಬೆಳಗಾವಿ ಒಳಗಡೆ ಬಹಳಷ್ಟು ಕುಡಿಯುವ ನೀರಿನ ಅಭಾವ ಇರೋದ್ರಿಂದ ಈಗಾಗಲೇ ನಾವು ಬೆಳಗಾವಿಯ ಮಲಪ್ರಭಾ ನದಿ ಹಾಗೂ ನವಿಲ್ ತೀರ್ಥ ನಿಂದ ಹುಬ್ಬಳ್ಳಿ ಧಾರವಾಡಕ್ಕ ಕುಡಿಯುವ ನೀರಿಗೋಸ್ಕರ ಆಗಿರ್ಬೋದು ಕೈಗಾರಿಕಾ ಪ್ರದೇಶಕ್ಕಾಗಿರ್ಬೋದು ಇನ್ನಿತರ ನೀರಾವರಿ ಯೋಜನೆಗಳಿಗೆ ಸುಮಾರು ಹತ್ತು ಟಿ ಎಂ ಸಿಕ್ಕಿಂತಲೂ ಹೆಚ್ಚು ನೀರನ್ನ ನಾವು ಪ್ರತಿ ವರ್ಷ ಕೊಡ್ತಾ ಇದೀವಿ ಆದ್ರೆ ಹಿಡ್ಕಲ್ ಜಲಾಶಯ ಬೆಳಗಾವಿಯ ಮಧ್ಯ ಇರೋದ್ರಿಂದ ಸಂಪೂರ್ಣವಾಗಿ ಬೆಳಗಾವಿ ಜಿಲ್ಲೆ ಹಿಡ್ಕಲ್ ಜಲಾಶಯ ಮೇಲೆ ಅವಲಂಬಿತರಾಗಿದ್ದೀವಿ ನಾವೆಲ್ಲ ಕೂಡ ಹಾಗಾಗಿ ಮಾರ್ಚ್ ಏಪ್ರಿಲ್ ಮೇ ತಿಂಗಳಲ್ಲಿ ಬೇಸಿಗೆಗಾಲದೊಳಗಂತೂ ಬೆಳಗಾವಿ ನಗರ ಸುತ್ತಮುತ್ತಲ ಪ್ರದೇಶಗಳಲ್ಲಿ ಕುಡಿಯುವ ನೀರಿನ ಅಭಾವ ಸಿಕ್ಕಾಪಟ್ಟೆ ಇರೋದ್ರಿಂದ ನಮಗ ಕುಡಿಯಕ್ಕೆ ನೀರಿನ ಆಗರ ಇದೆ ಅಸ್ತವ್ಯಸ್ತ ಇದೆ ಇಂತಹ ಸಂದರ್ಭದೊಳಗಡೆ ನೀವು ಇಲ್ಲಿಯ ನೀರಿನ ಸಮಸ್ಯೆಯನ್ನ ಬಗೆಹರಿಸೋದನ್ನ ಬಿಟ್ಟು ನೀವು ಕೈಗಾರಿಕಾ ಏನೋ ಬಂಡವಾಳ ಶಾಹಿಗಳ ಮಾತನ್ನ ಕೇಳ್ಕೊಂಡು ಬಂಡವಾಳ ಶಾಹಿಗಳ ಇದಕ್ಕ ಒಂದು ಇದನ್ನಾಗಿ ನೀವು ಅಲ್ಲಿ ಕೈಗಾರಿಕಾ ಪ್ರದೇಶಕ್ಕೆ ನೀರನ್ನ ಕೊಟ್ರಿ ಅಂದ್ರೆ ಇದು ನಾವು ಯಾರು ಕೂಡ ಸಹಿಸುವಂತ ವಿಚಾರ ಅಲ್ಲ ಬೆಳಗಾವಿ ಜಿಲ್ಲೆಯಲ್ಲಿ ಐದಾರು ಕೈಗಾರಿಕಾ ಘಟಕಗಳ ಅದಾವ ಆಗಿರ್ಬೋದು ಹೊಣಗ ಆಗಿರ್ಬೋದು ಆಟೋ ನಗರ ಆಗಿರ್ಬೋದು ಕಿತ್ತೂರ್ ಆಗಿರ್ಬೋದು ಸಾಕಷ್ಟು ಕೈಗಾರಿಕಾ ಪ್ರದೇಶಗಳಲ್ಲಿ ನೀರಿನ ವ್ಯವಸ್ಥೆ ಕೊಡ್ರಿ ನಾವು ಅದಕ್ಕೆಲ್ಲ ಕೂಡ ಬೆಂಬಲ ವ್ಯಕ್ತಪಡಿಸ್ತೀವಿ ಆದ್ರೆ ಯಾವುದೋ ಒಂದು ಮಾತನ್ನ ಕೇಳಿ ಕಾನದ ಕೈಗಳು ಇದೊಳಗ ಕೆಲಸವನ್ನ ಮಾಡ್ತಾ ಇದೆ ಅಲ್ಲಿ ಅದ್ರ ಜೊತೆ ಜಿಲ್ಲೆಯ ಸಂಬಂಧಪಟ್ಟಂತ ಸಚಿವರುಗಳಿಗೆ ಇಲಾಖೆ ಅಧಿಕಾರಿಗಳಿಗೆ ಜನಪ್ರತಿನಿಧಿಗಳಿಗೆ ಯಾರಿಗೂ ಕೂಡ ಇದ್ರ ಬಗ್ಗೆ ಗಮನ ಇಲ್ಲ ಆ ಗಮನ ಇಲ್ಲದೆ ಕೂಡ ರಾತ್ರೋರಾತ್ರಿ ಇದನ್ನ ಒಯ್ತಾ ಇದ್ರು ಆದ್ರೆ ಎಲ್ಲಾ ಬೆಳಗಾವಿಯ ಸಂಘ ಸಂಸ್ಥೆಗಳು ಸೇರ್ಕೊಂಡು ಇದನ್ನ ಬಂದ್ ಮಾಡಿಸುವಂತ ಕೆಲಸ ಮಾಡಿತ್ತು ಆದ್ರ ಇವತ್ತು ಇಲಾಖೆ ಜಲಸಂಪನ್ಮೂಲ ಇಲಾಖೆಯಿಂದ ಅಧಿಕೃತವಾಗಿ ಅನುಮತಿಯನ್ನ ತಗೊಂಡು ಏನು ನೀರ ನೀರನ್ನು ಒಯ್ತಾ ಇದ್ದಾರೆ ಅದಕ್ಕೆ ಯಾವುದೇ ಕಾರಣಕ್ಕ ಕರ್ನಾಟಕ ರಕ್ಷಣಾ ವೇದಿಕೆ ಬಿಟ್ಕೊಡು ಮಾತೇ ಇಲ್ಲ ಅದಕ್ಕೆ ಇವತ್ತು ಒಂದು ಹೋರಾಟ ಇವತ್ತು ಪ್ರಾರಂಭ ಮಾಡಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದೀವಿ ನೀವೇನಾದ್ರೂ ಈ ಹೋರಾ ಈ ಈ ಕಾಮಗಾರಿಯನ್ನ ನಿಲ್ಲಿಸದೆ ಹೋದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಕಾನೂನನ್ನ ಕೈಗೆತ್ಕೊಳ್ಬೇಕಾಗ್ತದೆ ನಾವೇ ಸ್ವತಃ ಆ ಪ್ರದೇಶಕ್ಕೆ ಹೋಗಿ ಆ ಕಾಮಗಾರಿಯನ್ನ ಬಂದ್ ಮಾಡುವಂತ ಕೆಲಸವನ್ನ ಮಾಡ್ತೀವಿ ಅದಕ್ಕೆ ಇದಾಗಬಾರ್ದು ಅಂದ್ರೆ ತಕ್ಷಣವೇ ಜಿಲ್ಲಾ ಉಸ್ತುವಾರಿ ಸಚಿವರು ಜಿಲ್ಲೆಯ ಜನಪ್ರತಿನಿಧಿಗಳ ಮಧ್ಯಸ್ಥಿಕೆಯನ್ನು ವಹಿಸಿ ಸರ್ವ ಪಕ್ಷಗಳ ನಿಯೋಗವನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ಭೇಟಿ ಮಾಡಿ ಈ ಕಾಮಗಾರಿಯ ಬಗ್ಗೆ ಕೂಲಂಕುಶಗಳನ್ನು ವಿಸ್ತರಿಸಿ ವಿವರಿಸಿ ಇದರ ಸಾಧಕ ಬಾಧಕಗಳನ್ನ ಅರ್ಥ ಮಾಡಿಕೊಂಡು ಈ ಕಾಮಗಾರಿಗಳನ್ನ ಇಲ್ಲಿಗೆ ನಿಲ್ಲಿಸಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೀವಿ ಪ್ರಶ್ನೆ ಇಲ್ಲ ಅನುಮತಿ ಕೊಟ್ಟಿದೆ ಸರ್ಕಾರ ಅಂತೇಳಿ ಈಶ್ವರ ಅದಕ್ಕೆ ನಿಲ್ಲಿಸೋದಿಲ್ಲ ಅಂತ ಅವ್ರ ಅಂತಂದ್ರೆ ನಿಲ್ಲಿಸಬೇಕು ಅಂತ ನಾವು ಬೆಳಗಾವಿಯ ಜನ ಒಂದೇ ಸಂಘಟನೆ ಇದಕ್ಕೆ ಹೋರಾಟ ಮಾಡ್ತಾ ಇಲ್ಲ ಸಾಕಷ್ಟು ಸಂಘಟನೆಯವರು ಇದ್ರ ಸಾಧಕ ಬಾಧಕಗಳನ್ನ ಅರ್ಥ ಮಾಡಿಕೊಂಡು ನಾವೆಲ್ಲ ಹೋರಾಟಕ್ಕೆ ಇಳಿದಿದ್ದೀವಿ ಹಾಗಾಗಿ ಇವತ್ತು ನಾವು ಒತ್ತಾಯನ ಮಾಡ್ತಾ ಯಾಕೆ ಬಂದ್ ನೋಡುದಿಲ್ಲ ಇವತ್ತು ಜನರ ಜನರ ಹಿತಾಸಕ್ತಿಯನ್ನ ಬಲಿ ತಗೊಂಡು ಇವ್ರು ಏನಾದ್ರು ಅಂದ್ರೆ ಮಾಡ್ಲಿ ಅದಕ್ಕೆ ಮುಂದೆ ಆಗು ಹೋಗುವ ಅನಾಹುತಕ್ಕೆಲ್ಲ ಜಿಲ್ಲಾಧಿಕಾರಿಗಳು ಹೊಣೆ ಹಾಕ್ತಾರೆ ಅದೇ ಇಲ್ಲಿಯ ಜನ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಗೊತ್ತಿಲ್ಲನೆ ಕಾಮಗಾರಿಯನ್ನ ಪ್ರಾರಂಭ ಮಾಡಿದ್ದಾರೆ ಕಾನದ ಕೈಗಳು ಇದರೊಳ ಕೆಲಸ ಮಾಡ್ತಾ ಇದೆ ಆ ಯಾವ್ದು ಕಾನದ ಕೈಗಳನ್ನೋ ಅಂತದ್ದು ನಮ್ಗೆಲ್ಲ ನಮ್ಗೆ ತಿಳ್ಕೊಬೇಕಾಗಿದೆ ಅದಕ್ಕೆ ಉಸ್ತುವಾರಿ ಸಚಿವರೇ ಇದರ ಜವಾಬ್ದಾರಿಯನ್ನ ಮುತುವರ್ಜಿಯನ್ನ ತಗೊಂಡು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಿಯೋಗ ಹೋಗ್ಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಸಂಘಟನೆಗಳು ಎಷ್ಟು ಗಟ್ಟಿಯಾಗಿ ಅಷ್ಟು ಇಲ್ಲಿಯ ಜನಪ್ರತಿನಿಧಿಗಳು ಧ್ವನಿ ಅಂತ ಆ ದುರಂತ ದುರ್ದೈವ ನಮ್ಮ ರಾಜಕಾರಣಿಗಳ ಇಚ್ಛಾಶಕ್ತಿ ಕೊರತೆ ಎದ್ದು ಕಾಣಿಸ್ತಾ ಇದೆ ಹೀಗಾಗಿ ಬೆಳಗಾವಿಗೆ ಬಂದಿರುವಂತ ಎಲ್ಲ ಎಲ್ಲ ಸವಲತ್ತುಗಳು ಸದುಪಯೋಗಗಳು ರಾಜ್ಯ ಸರ್ಕಾರದ ಯೋಜನೆಗಳು ಕೇಂದ್ರ ಸರ್ಕಾರದ ಯೋಜನೆಗಳು ಪಕ್ಕದ ಜಿಲ್ಲೆಗೆ ಹೋಗ್ತಾ ಇದಾವ ನಮ್ಮ ರಾಜ್ಯ ರಾಜಕಾರಣಿಗಳ ಇಚ್ಛಾಶಕ್ತಿ ಕೊರತೆಯಿಂದ ಇನ್ನಾದ್ರೂ ಜನ ರಾಜಕಾರಣಿಗಳಿಗೆ ತಿಳ್ಸೋ ಬದಲು ಇನ್ನಾದ್ರೂ ರಾಜಕಾರಣಿಗಳು ಎಚ್ಚೆತ್ಕೊಂಡು ಇದ್ರ ಬಗ್ಗೆ ಬೆಳಗಾವಿಯ ಜಿಲ್ಲೆ ಬಗ್ಗೆ ಗಟ್ಟಿ ಧ್ವನಿಯಾಗಿ ಮಾತಾಡ್ಬೇಕು ಅಂತ ನಾನು ಒತ್ತಾಯ ಮಾಡ್ತಾ ಇದ್ದೀನಿ